ಇವತ್ತು ಬೆಳಗ್ಗಿಂದ ಸ್ಟಾರ್ಟ್ ಆಗಿದೆ. ತುಂಬ ತಲೆನೋವು ಆಗ್ತಾ ಇತ್ತು. ಅಲ್ಲಿ ಕುತ್ಕೊಳ್ಳುವಾಗ ತುಂಬ ತಲೆನೋವು ಆಗ್ತಾ ಈಗ ಸ್ವಲ್ಪ ಉಂಟು.
ಈಗ ಉಂಟಾ? ಓಕೆ. ತಂದೆ ದೇವರೇ, ಯೇಸುವಿನ ನಾಮದಲ್ಲಿ ಪವಿತ್ರಾತ್ಮನ ಸಹಾಯದೊಂದಿಗೆ ನಿನ್ನ ಪಾದ ಪೀಠಕ್ಕೆ ಬಂದಿದ್ದೇನೆ. ಈ ಸಹೋದರಿಯ ಆರೋಗ್ಯಕ್ಕಾಗಿ ನಾನು ಪ್ರಾರ್ಥನೆ ಮಾಡ್ತಾ ಇದ್ದೇನೆ. ನಿನ್ನ ರಕ್ತವನ್ನು ಇವರ ಮೇಲೆ ಪ್ರೋಕ್ಷಣೆ ಮಾಡ್ತಾ ಇದ್ದೇನೆ. ಇವರ ಕ- ಬುದ್ಧಿಮಂಡಲದ ಮೇಲೆ, ತಲೆ ಮೇಲೆ ದೈವಿಕವಾದ ಸೌಖ್ಯವನ್ನು ಯೇಸು ನಾನು ರಿಲೀಸ್ ಮಾಡ್ತಾ ಇದ್ದೇನೆ. Spirit of headache, I bind and cast out in the name of Jesus. Out in the name of Jesus. Free ಆಗಲಿ, ತಲೆವೇದನೆ ಬಿಟ್ಟು ಹೋಗಲಿ, ತಲೆವೇದನೆ ಬಿಟ್ಟು ಹೋಗಲಿ ಯೇಸು ನಾಮದಲ್ಲಿ. Freedom, freedom in the name of Jesus. Freedom. ಈ ಮಗಳನ್ನು ಫ್ರೀ ಮಾಡ್ತಾ ಇದ್ದೇನೆ ಯೇಸು ನಾಮದಲ್ಲಿ. ಫ್ರೀ ಆಗಲಿ in the name of Jesus. ಈಗ ನೋಡಿ, ಹ?
ಹ್ಞೂ, ಸರಿ ಆಯ್ತು, ಕ್ಲಿಯರ್.
ಹೋಯ್ತಾ?
ಹಾಂ, ಹೋಯಿತು.
Okay, praise.